Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಖಡಕ್ಲಾಟ್ ಶಿವಬಸವ ಪ್ರೌಢಶಾಲೆಗೆ ಶೇ.70ರಷ್ಟು ಫಲಿತಾಂಶ. ಗಣೇಶ್ ಚಿಂಚನೆ ಪ್ರಥಮ, ಕನಕಶ್ರೀ ಪೂಜಾರಿ ದ್ವಿತೀಯ ಹಾಗೂ ರಸಿಕಾ ಕುಟ ತೃತೀಯ. ಕಳೆದ ಮಾರ್ಚ್ನಲ್ಲಿ ನಡೆದ 10ನೇ ತರಗತಿ ಬೋರ್ಡ್ ಪರೀಕ್ಷೆಯ ಫಲಿತಾಂಶ ಗುರುವಾರ ಪ್ರಕಟವಾಗಿದ್ದು, ಚಿಕ್ಕೋಡಿ ತಾಲೂಕಿನ ಖಡಕ್ಲಾಟ್ ಗ್ರಾಮದ ಶಿವಬಸವ ಶಿಕ್ಷಣ ಸಂಸ್ಥೆ ನಡೆಸುತ್ತಿರುವ ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಶೇ.72ರಷ್ಟು ಫಲಿತಾಂಶ ಬಂದಿದೆ. ಈ ವರ್ಷವೂ ಈ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿ ಉತ್ತೀರ್ಣರಾಗಿದ್ದು, ಮೆರಿಟ್ ಪಟ್ಟಿಯಲ್ಲಿ ಕೆಲವು ವಿದ್ಯಾರ್ಥಿಗಳು ಕನ್ನಡ ಮತ್ತು ಹಿಂದಿ ವಿಷಯಗಳಲ್ಲಿ ಅರ್ಹತೆ ಪಡೆದಿದ್ದಾರೆ. ಈ ಶಾಲೆಯು ಗುಣಮಟ್ಟವನ್ನು, ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಅತ್ಯುತ್ತಮ ಶಾಲೆಯಾಗಿ ಹೊರಹೊಮ್ಮಿದೆ. ಒಟ್ಟು 59 ಪರೀಕ್ಷಾರ್ಥಿಗಳಲ್ಲಿ 42 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, ಇದರಲ್ಲಿ 18 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. 16 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ಮತ್ತು 8 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಈ ಶಾಲೆಯ ವಿದ್ಯಾರ್ಥಿ ಗಣೇಶ್ ಮಲ್ಲಪ್ಪ ಚಿಂಚನೆ 595 ಅಂಕಗಳೊಂದಿಗೆ ಶೇ.95.4ರೊಂದಿಗೆ ಪ್ರಥಮ, ಕನಕಶ್ರೀ ಗಂಗಾರಾಮ್ ಪೂಜಾರಿ 594 ಅಂಕಗಳೊಂದಿಗೆ ಶೇ.94.72ರೊಂದಿಗೆ ದ್ವಿತೀಯ, ರಸಿಕಾ ಛಾಯಪ್ಪ ಕುಟ 584 ಅಂಕಗಳೊಂದಿಗೆ ಶೇ.94.44 ಪಡೆದು ತೃತೀಯ ಸ್ಥಾನ, ಯಲ್ಲವ್ವ ಭರಮಗಾವಡೆ ಶೇ.93.12 ಅಂಕ ಪಡೆದಿದ್ದಾರೆ. ಇದಲ್ಲದೆ ಆನಂದ ಶ್ರೀಕಾಂತ್ ಧೋಕೆರೆ 581, ನವೀನ್ ವಿಜಯ್ ಭಾಕೆ ಶೇ.92.64.
ಮತ್ತು ವಿನಯ್ ಪ್ರಕಾಶ್ ಪಾಟೀಲ್ ಶೇ.90.56 ಕ್ರಮವಾಗಿ 4, 5, 6 ಮತ್ತು 7ನೇ ಸ್ಥಾನ ಗಳಿಸಿದ್ದಾರೆ. ವಿದ್ಯಾರ್ಥಿನಿ ರಸಿಕಾ ಛಾಯಪ್ಪ ಖುಟ ಕನ್ನಡದಲ್ಲಿ 125ಕ್ಕೆ 125 ಹಾಗೂ ಹಿಂದಿಯಲ್ಲಿ 100ಕ್ಕೆ 100ರಷ್ಟು ಅಂಕ ಗಳಿಸಿದ್ದಾರೆ. ಅದೇ ಪ್ರಕಾರ ವಿಜಯ್ ವಹಕೆ, ಸಾಕ್ಷಿ ಮಹೇಶ್ ಕಮ್ತೆ ಮತ್ತು ಲಕ್ಷ್ಮಣ್ ಗಂಗಾರಾಮ್ ಗಾವಡೆ ಹಿಂದಿ ವಿಷಯದಲ್ಲಿ 100ಕ್ಕೆ 100ರಷ್ಟು ಅಂಕ ಗಳಿಸಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಈ ಶಾಲೆಯ ಪ್ರಾಂಶುಪಾಲ ಸುರೇಶ್ ಖರಾತ್ ಸೇರಿದಂತೆ ಎಲ್ಲ ವರ್ಗ ಶಿಕ್ಷಕರು, ಶಿವಬಸವ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಚಂದ್ರಕಾಂತ್ ಬಡಗಾಮೆ ಸೇರಿದಂತೆ ಎಲ್ಲ ನಿರ್ದೇಶಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಖಡಕ್ಲಾಟದಿಂದ ಸಂಜಯ್ ಕಾಂಬ್ಳೆ.